ಓಕೆ, ಲಕ್ಷ್ಯ ಇಡ್ರಿ. ಅಭಿರಾಜ್ ಈ ಕಡೆ ನೋಡಿ. ಇನ್ನು ಪಾಯಿಂಟ್ದಾಗ ಭಾಗಾಕಾರ ಮಾಡೋದು.
ಹಾ ರೀ.
ಅದ್ರ ಭಾಳ ನಮೂನೆ ಇದಾವ ಇದು, ಕೆಲವೊಂದು ನಮ್ಗೆ ಕಮ್ಮಿ. ಈಗ ನೋಡ್ರಿ, ಸಿಂಪಲ್ ಒಂದು ಲೆಕ್ಕ ತಗೋತೀನಿ. ಎರಡದ, ಈ ಎರಡರಲ್ಲಿ 4.8ಕ್ಕೆ ಭಾಗಾಕಾರ ಮಾಡ್ಬೇಕಾಗಿಲ್ಲ. 4.8ಕ್ಕೆ ಭಾಗಾಕಾರ ಮಾಡ್ಬೇಕು. ನೋಡ್ರಿ, ಸರಿಯಾಗಿ ನೋಡಿ. ಈಗ ಮಾಡೋದೇ ನೋಡ್ರಿ, ಎರಡರಲ್ಲಿ ಮೊದಲು ಒಂದೇ ಸಂಖ್ಯೆ ಈ ಕಡೆ ಭಾಗಾಕಾರ ಮಾಡ್ಕೊತ ಹೋಗ್ಬೇಕು ಈಗ. ಎರಡು ನಾಲ್ಕಲೆ, ಸಾರಿ, ಎರಡು ಎರಡ್ಲೆ ನಾಲ್ಕು.
ಎಂಟು.
ಎರಡು ಎಷ್ಟರಲ್ಲೇ ನಾಲ್ಕು ಹಿಂಗ ಆಗ್ಬೇಕು. ಎರಡು ನಾಲ್ಕಲೆ ಎಂಟಲ್ಲ. ನೋಡಿ. ಎರಡು ಎಷ್ಟರಲ್ಲೇ ನಾಲ್ಕ? ಎರಡು ಎರಡ್ಲೆ ನಾಲ್ಕು. ಆ ನಾಲ್ಕನ್ನ ನಾಲ್ಕರ ಕಳಿಬೇಕು, ಸೊನ್ನೆ. ಇಲ್ಲಿ ಹೆಂಗ್ ತಗೋಬೇಕಂದ್ರ ನಾಲ್ಕರ ಬರೋಬ್ಬರಿ ಇದ್ದಂತ, ಅದ್ರ ಬರೋಬ್ಬರಿ ಇದ್ದಂತ ಸಂಖ್ಯೆ ತಗೋಬೇಕು, ಅಥವಾ ಒಂದ್ ಹೆಜ್ಜೆ ಮೂರ ಎರಡ ಹಿಂಗಿದ್ದಂತ. ಈಗ ಎರಡರ ಬಗ್ಗೆ ನಾಲ್ಕಂತೂ ಬರತೈತಿ. ಎರಡು ಎರಡ್ಲೆ ನಾಲ್ಕು, ನಾಲ್ಕರ ನಾಲ್ಕು ಇತ್ತು ಸೊನ್ನೆ. ಸೊನ್ನೆ ಆದ್ಮೇಲೆ ಮುಂದಿನ ಸಂಖ್ಯೆ ಯಾವ್ದೈತಿ? ಎಂಟು.
ಎಂಟು.
ಈ ಎಂಟನ್ನ ಕೆಳಗೆ ಜಕ್ಕೋಬೇಕಾದ್ರೆ ನಾಲ್ಕು ದಾಟಿ ಹೋಗೋತ್ನಾಗ ಇಲ್ಲಿ ಏನೈತಿ? ಬಿಂದು ಅದ. ಬಿಂದು ಅಂದ್ರೆ ಗುಂಡುಕಲ್ ಇದ್ದಂಗೆ. ಈ ಗುಂಡುಕಲ್ ಎತ್ತಿ ಈ ಕಡೆ ಇಟ್ಟು ನಾವು, ಅಂದ್ರೆ ಈ ಪಾಯಿಂಟ್ ಅನ್ನ ಇಲ್ಲಿ ಎತ್ತಿಟ್ಟು ಆಮೇಲೆ ಎಂಟು ಜಕ್ಕೋಬೇಕು. ಎರಡು ನಾಲ್ಕಲೇ
ಎಂಟು.
ಸೊನ್ನೆ. ಶೇಷ, ಇದಕ್ಕೆ ಶೇಷ ಅಂತಾರೆ. ಶೇಷ ಜೀರೋ ಬರ್ತದೆ. ಶೇಷ ಸೊನ್ನೆ.
ಜೀರೋ.
ಇದು ಭಾಗಲಬ್ಧ ತಿಳಿತು. ಇದು ಭಾಜ್ಯ, ಇದು ಭಾಜಕ. ಇದು ಭಾಗಿಸ್ತೈತಿ, ಇದು ಭಾಗಿಸ್ಕೊಳ್ತೈತಿ. ಇದು ಭಾಗಿಸಿದ ನಂತರ ಬಂದಂತ ಉತ್ತರ. ಆಮೇಲೆ ಏನು ಭಾಗಿಸೋತ್ನಾಗ ಏನು ಉಳಿದಿರ್ತೈತಿಲ್ಲ, ಕೆಲವೊಂದ್ಸಲ ಪೂರ್ಣವಾಗಿ ಭಾಗ ಹೋಗಂಗಿಲ್ಲ ಅಂತ ಸಂಖ್ಯೆ ಇಲ್ಲಿ ಏನು ಉಳಿದಿರ್ತಲ್ಲ, ಶೇಷ ಅಂತ. ಏನಂತಾರೆ?
ಶೇಷ.
ರಿಮೈನಿಂಗ್ ನಂಬರ್ಸ್, ಶೇಷ ಹೇಳೈತಿ. ಇದು ಸಿಂಪಲ್ ಐತಿ. ಇದನ್ನ ಇನ್ನೊಂದು ರೀತಿ ಮಾಡ್ಬೋದು ನಾವು ಭಾಗಾಕಾರ. ನೋಡ್ರಿ, 4.8ಕ್ಕ ಎರಡರಲ್ಲಿ ಭಾಗಿಸಿದ್ರೆ ಹಿಂಗೂ ಇರ್ತದೆ. ಆಗ ಉತ್ತರ ಎಷ್ಟು ಬಂದಿತ್ತು ಹೇಳ್ರಿ ನಮ್ಮದ? 2.4. ಇಲ್ಲಿ ನೋಡ್ರಿ, ಪಾಯಿಂಟ್ ಈ 4.8 ಐತಿ, ಕೆಳಗ ಎರಡು. ಹಿಂಗೂ ಇದು ಭಾಗಾಕಾರ ರೂಪನ, ಭಿನ್ನರಾಶಿ ರೂಪನ ಅಂತೀವಿ. ಮ್ಯಾಲಿಂದ ಅಂಶ ಏನಿದ?
ಅಂಶ.
ಇದು ಛೇದ. ಇದು ಗೊತ್ತೈತಿ ಭಿನ್ನರಾಶಿ. ನಾ ಭಿನ್ನರಾಶಿಗೆ ತ್ರೋಗು ಕೂಸು ಕಳಿಯೋ ಲೆಕ್ಕ ಹೇಳೋಣ. ಈ ಮೊದಲು ಇದು ನೋಡ್ರಿ. ಹಾ, ಇದು ನೋಡ್ರಿ, ಈಗ ಇದನ್ನ ಭಾಗಾಕಾರ ಮಾಡೋತ್ತೆ. ಇಲ್ಲಿ ನೋಡುದು, ಬಿಂದು ಆದ್ಮೇಲೆ ಸ್ಥಾನ ದಶಾಂಶ ಎಷ್ಟೈತಿ?
ದಶಾಂಶ.
ಅವಾಗ ಅಂಶಕ್ಕ ಮತ್ತು ಛೇದಕ್ಕೆ ಹತ್ತರಲ್ಲೇ ಗುಣಾಕಾರ ಮಾಡೋದು. 4.82 ಗುಣಿಸು 10, ಮ್ಯಾಲ ಹತ್ತ ಕೆಳಗ. ನೋಡಿ, 10 ಎಂಟ್ಲೆ 80, ಎಂಟು ಕೈಲ. 10 ನಾಲ್ಕಲೆ 40 ಅಲ್ಲ, 48. ಇಲ್ಲಿ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಐತಿ, ಒಂದು. ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ರಿ. ಹಾಂ, ಆಮೇಲೆ ಎರಡು ಹತ್ತಲೆ 20. ತಿಳಿದಕ್ಕೆ ಅಂದ್ರೆ ಇಲ್ಲಿ ಎಷ್ಟು ಉಳಿತು? 48. ಆ ಬಿಂದು ಸೊನ್ನೆ ಈಚೆ ಕಡೆ ಸೊನ್ನೆ ಬಿಟ್ಬಿಡ್ರಿ, 20 ಉಳಿತು, ಹೌದಲ್ಲ? ಇನ್ನು 20ರಲ್ಲೇ 48ಕ್ಕೆ ಭಾಗಿಸ್ಬೇಕು. 20ರಲ್ಲೇ 48ಕ್ಕೆ ಭಾಗಿಸ್ಬೇಕು. ನೋಡ್ರಿ, 22ಲೆ 40. ಕೆಳಗೆ ಚುಕ್ಕಿ 8, ಇದು 0. 8ಕ್ಕೆ ಭಾಗ ಹೋಗಲ್ಲ, ಪಾಯಿಂಟ್ ಕೊಟ್ಟು ಏನು ಮಾಡೋದು? ಪೂಜೆ ತಗೋದು. 24ಲೆ 80. ಹಾಗಾದಷ್ಟು ಉತ್ತರ ಬರ್ತಿಲ್ಲ.
ಆರು.
ಎರಡು ಪದ್ಧತಿ. ಸ್ವಲ್ಪ ಮೊದಲಿನ ಪದ್ಧತಿ ಈ ಲೆಕ್ಕಕ್ಕೆ ಸೇಮ್ ಅಂದ್ರೆ ಈಸಿ ಇತ್ತು. ಏನಿತ್ತು?
0.
ಈಸಿ ಇತ್ತು. ಏನಿತ್ತು? ಈಸಿ ಇತ್ತು. ಸ್ವಲ್ಪ ಪೌಸ್ ಮಾಡಿ, ಪೌಸ್ ಮಾಡಿ, ಲಕ್ಷ್ಯ ಇಡ್ರಿ. ಈಗ ಇನ್ನೊಂದು ಲೆಕ್ಕ ನೋಡಿ. ಈಗ ಲಕ್ಷ್ಯ ಇಡ್ರಿ. 8ರಲ್ಲಿ 5.6ಕ್ಕೆ ಭಾಗಿಸ್ಬೇಕು ನಾವು. 5.6ಕ್ಕೆ ಆಲ್ರೆಡಿ ಅದು 5.6 ಸಣ್ಣದದ. ಏನದ?
ಸಣ್ಣದು.
ಹೆಂಗೆ ಮಾಡೋಣ ಈಗ ನೋಡ್ರಿ. 8ರಲ್ಲಿ ಮೊದಲು 5ಕ್ಕೆ ಭಾಗಿಸ್ಬೇಕು. ಎಷ್ಟು ಭಾಗಿಸ್ಬೇಕು?
5.
5ಕ್ಕೆ ಭಾಗಿಸ್ಬೇಕು. ಹೊನಮರಿ ಅವ್ರು ನೋಡ್ರಿ, ಕೆಲವು ಸ್ವಲ್ಪ ಲಕ್ಷ್ಯ ಇಡ್ರಿ. ಭಾಗ ಹೋಗಂಗಿಲ್ಲ. 8 1 8, 8 2 16, ದೊಡ್ಡದಾಗ್ತದ. 8 1 8, ಅದು ದೊಡ್ಡದಾಗ್ತದ. ಅವಾಗ 8 ಪೂಜೆಲೆ
ಪೂಜಿ.
ಪೂಜೆ ತಗೋಣ. ಏನು ಮಾಡ್ರಿ? 5 ಬತ್ತು. ಏನು ಬತ್ತು?
5.
5 ಬತ್ತ, ತಾನ ಬತ್ತೆ. ಇನ್ನು ಮುಂದಿನ ಸಂಖ್ಯೆ ಜಕ್ಕೋಬೇಕಲ್ಲ. ಮುಂದಿನ ಸಂಖ್ಯೆ ಜಕ್ಕಕ್ಕಿಂತ ಮೊದಲು ಹದ್ಯಾಗೇನಿದ?
ಗುಂಡು.
ಬಿಂದು. ಗುಂಡಕಲ್ಲ ಅಂದ್ರೆ ಪಾಯಿಂಟ್, ಬಿಂದು. ಈ ಬಿಂದುನ ನಾವು ಇಲ್ಲಿ ಇಡ್ಬೇಕು. 6 ಜಗ್ಗು. ಎಷ್ಟು ಜಗ್ಗುದು?
6.
ನೋಡ್ರಿ, 8 ಏಳೆ
56.
56. 8 ಏಳೆ
56.
ತಿಳಿತು? 0.7 ಇತ್ತು ಉತ್ತರ. ಸೊನ್ನೆ ಬಿಂದು ನೋಡ್ರಿ, ಏನು ಮಾಡ್ರಿ ನೋಡಿ.
7.
8 ಪೂಜಿಲೆ ಪೂಜೆ ಎತ್ತಿಟ್ಟಿನಿ. 5ರಾಗ ಪೂಜೆ ಹೋದ್ರೆ 5 ಬರ್ತದೆ, ಹೌದು? ನಂತರ ಮುಂದಿನ ಸಂಖ್ಯೆ 6 ಜಕ್ಕೋಬೇಕಾದ್ರೆ ಮೊದಲು ಬಿಂದು ಇತ್ತು, ಆ ಬಿಂದುನಲ್ಲಿ ಇಟ್ಟಿನಿ. 6 ಜಕ್ಕೊನಿ, 56 ಆಯ್ತು. 8 ಏಳೆ 56. ಉತ್ತರ ಎಷ್ಟು ಬಂತು? 0.7. 0 ಬಿಂದು ಇದನ್ನ ಹೆಂಗೆ ಹೇಳ್ಬೋದು ಉತ್ತರ?
7.
5.6 ಭಾಗಿಸು 8, ಉತ್ತರ 0.7. ಇದು ಇದರ ಉತ್ತರ. ಸರಿಯಾದ?
5.
ಅಭಿರಾಜ್ ಅವ್ರ ಲಕ್ಷ್ಯ ನಿಧಿ ಬಂದ ಹಂಗೆ ಮಾಡ್ಬೇಡ್ರಪ್ಪ, ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ಈಸಿ ಇರ್ತಾವ ಲೆಕ್ಕ ಇವ. ನೀವು ಅದನ್ನ ದೊಡ್ಡ ಗುಂಡ್ಕಲ್ ತಲೆ ಮೇಲೆ ಬಿದ್ದಂಗೆ ಮಾಡ್ತೀರಿ. ಅಗದಿ ಸರಳ ಲೆಕ್ಕಗಳು, ಸಣ್ಣ ಹುಡುಗರು ಮಾಡುವಂಥ ಲೆಕ್ಕಗಳು. ನಾವು ಅದನ್ನ ಏನು ಮಾಡಿದ್ವಿ, ಎಲ್ಲ ದೊಡ್ಡವ್ರ ಲೆಕ್ಕ ಅಂತ ಹೇಳಿ ತೊಗೊಂಡಿರ್ತೀವಿ. ಇಲ್ಲ, ಸಣ್ಣ ಸಣ್ಣ ಹುಡುಗರು ಕೆಲವೊಂದು ಮಾಡ್ತಾವೆ ಇಂಥ ಲೆಕ್ಕ ಎಕ್ಸ್ಪರ್ಟ್. ಇದು ತಿಳಿತು? ಓಕೆ, ಇನ್ನೊಂದು ಉದಾಹರಣೆ ತಗೋನು. ಇದೇನು ಮಾಡೀನಿ, ಒಂದ ಸೈಡ್ ಬಿಂದು ಇದ್ದಾಗ ಅಷ್ಟ, ಭಾಜ್ಯತ್ರೊಳಗೆ ಏನು ಬಿಂದು ಐತ್ಲೆ ಅಲ್ಲಿ ಅಷ್ಟ. ಭಾಜಕದಾಗ ಬಿಂದು ಇನ್ನೂ ಕೊಟ್ಟಿಲ್ಲ ನಾ. ಅವಾಗ ಹೆಂಗೆ ಮಾಡೋದು ನೋಡ್ರಿ. ಕೆಲವೊಂದು ಸಲ 8.4 ಭಾಗಿಸು 4.2, 4 ಬಿಂದು ಎರಡು ಕಡೆ ಪಾಯಿಂಟ್ ಅದ, ಎರಡು ಕಡೆ.
2.
ಅವಾಗ ಆಗಳ ಹೆಂಗೆ ಮಾಡ್ತಿದ್ರು ಹಂಗೆ ಮಾಡಂಗಿಲ್ಲ. ಇಲ್ಲಿ ಬೇರೆ ಪದ್ಧತಿ ಹೇಳ್ತೀನಿ. ಇಲ್ಲಿ ಹೆಂಗೆ ಮಾಡ್ದ? ಬಿಂದು ಆದ್ಮೇಲೆ ಎಷ್ಟು ಸ್ಥಾನ ಐತಿ ನೋಡಿ. ದಶಾಂಶ ಇಲ್ಲಿ ದಶಾಂಶ ಐತಿ. ದಶ ಅಂದ್ರೆ ಎಷ್ಟ? 10. ದಶ ಅಂದ್ರೆ ಎಷ್ಟ?
10.
ಮ್ಯಾಲ ಅಂಶಕ್ಕ ಮತ್ತು ಛೇದಕ್ಕ 10ರಲ್ಲಿ ಗುಣಾಕಾರ ಮಾಡೋದು. 80, ಇದನ್ನ 84 ತಿಳ್ಕೊಂಡು ಬಿಂದು ತೆಗೆದು 84 ಹತ್ತಲೇ 840, 800.
40.
84 ಹತ್ತಲೇ 840. ಇಲ್ಲಿ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಐತಿ? ಒಂದು. ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಬಿಂದು ಕೊಡೋದು ಅಂದ್ರೆ 84 ಬರ್ತದೆ. 42 ಹತ್ತರಲ್ಲಿ 420. ಇದು 4.2 ಐತಿ, ಬಟ್ 42 ಅಂತ ತಿಳ್ಕೊನು. 42 ಹತ್ತರಲ್ಲಿ 420 ಐತಿ. ಇಲ್ಲಿ ಬಿಂದು ಆದ್ಮೇಲೆ ಎರಡು ಸಂಖ್ಯೆ ಐತಿ? ಒಂದು. ಒಂದು ಸಂಖ್ಯೆ ಬಿಟ್ಟು ಬಿಂದು ಕೊಡ್ರಿ. ಎಷ್ಟು ಬಂತು? 84 ಭಾಗಿಸಿ 42. ಇನ್ನು ಹತ್ತರಲ್ಲೇ ನಾವು ಭಾಗಿಸ್ಬೇಕು. ಹೆಂಗೆ ಮಾಡೋದು ಇನ್ನು ನೋಡಿ, ಎರಡರಲ್ಲೇ ಎರಡು ಹೋಗ್ತಾವ. ಕಡ್ತಾ ಹೊಡಿನು, ಕಡ್ತಾ ಹೊಡಿ ಪದ್ಧತಿ ಮಾಡೋನು. ಮತ್ತು ಎರಡು ಈಗ ಕಡ್ತಾ ಹೊಡಿ ಪದ್ಧತಿ ನೋಡಿ. ಎರಡು ನಾಲ್ಕಲೇ ಎಂಟು, ಎರಡು ಎರಡಲೇ ನಾಲ್ಕು, ಅಂದ್ರೆ 42 ಎರಡಲೇ 84. ಇಲ್ಲಿ ಎರಡು ಎರಡಲೇ ಎರಡು ಒಂದಲೇ ಇತ್ತೊಂದು ಎರಡಲೇ 42. ಎಷ್ಟು ಉಳಿತು? 42 ಭಾಗಿಸು ಒಂದು. ಇನ್ನು ಇದ ಮೂರ್ಲೆ ಹೋತೈತಿ, ಏಳಲೆ ಹೋತೈತಿ. ಇದು ಮೂರ್ಲೆ, ಎರಡು ಮೂರ್ಲೆ ಹೋತಾವ. ಮೂರು ಹತ್ತಲೆ ಮೂವತ್ತಾಯ್ತು, ಮೂರು ಹನ್ನೊಂದಲೆ 36, ಮೂರು ಹನ್ನೆರಡಲೆ, ಮೂರು ಹನ್ನೊಂದಲೆ 33, ಮೂರು ಹನ್ನೆರಡಲೆ 36, 13 ಮೂರ್ಲೆ 39, 14 ಮೂರ್ಲೆ 42 ಐತಿಲ್ಲ. ಹಾಂ, ಅಥವಾ ಮೂರು ಒಂದಲೇ ಮೂರು, ಇದ್ರಾಗ ನಾಲ್ಕರಾಗ ಒಂದು ಅಂದ್ರೆ 10 ಇದ್ದಂಗೆ. ಹತ್ತ ಎರಡು ಮೂರು ನಾಲ್ಕಲೆ 12, 14 ಮೂರ್ಲೆ ಅಥವಾ ಮೂರು ಹದಿನಾಲ್ಕಲೆ ಮೂರು ಏಳೆ, ಮೂರು ಏಳು. ಎಷ್ಟು ಬಂತು ಉತ್ತರ? ಏಳು. ಇನ್ನೇನು ನೋಡು, ಏಳು ಅಂದ್ರೆ ಏಳು, ಏಳು ಎರಡಲೆ 14. ಉತ್ತರ ಎಷ್ಟು ಬಂತು? ಎಷ್ಟು ಬಂತು?
2.
ಎರಡು. ಸರಿ ಐತಿಲ್ಲ?
ಮರಿ.
ಕರೆಕ್ಟ್ ಐತೆ ತಪ್ಪೈತೆ? ನಾವು ಇಲ್ಲಿದ ಒಂದು ಸ್ವಲ್ಪ ಬೇರೆ ಪದ್ಧತಿ ಮಾಡೋದು. ಈಗ ಎಷ್ಟು ಬಂದೈತಿ? 84 42 ಬಂದೈತಿ. ಇದನ್ನ ಇನ್ನೊಂದು ಪದ್ಧತಿ ನೋಡಿ, ನಮ್ಮ ಇತರ ಪದ್ಧತಿ. 42ರಲ್ಲೇ 84 ಬಾಕ್ಸ್ ಐತಿ. 42 ಒಂದ್ಲೆ 42, 42 ಎರಡ್ಲೆ, 42 ಎರಡ್ಲೆ.
ಉತ್ತರ ಎಷ್ಟು ಬಂತು?
2.
ಅಂದ್ರೆ ನಾವು ಆಗಲೇ ಮಾಡಿದ ಲೆಕ್ಕ ಸರಿ ಅದ, ಸರಿ ಅದಲ್ಲ?
ಸರಿ.
ಇನ್ನ ಬಿಂದುದಾಗ ಭಾಗಾಕಾರದು ಇನ್ನೊಂದು ನಾಳೆ ಒಂದು 2-3 ದಿನ ಲೆಕ್ಕ ಕಲಿ ನೀವು. ಒಮ್ಮೆ ತಿಳಿಯಂಗಿಲ್ಲ, ಒಮ್ಮೆ ಬರಂಗಿಲ್ಲ. ಅವು ಬರ್ತಾವು, ಬಟ್ ನಿಮ್ಗೆ ಅಪ್ಪ ಮುಂದೆ ಹೆಂಗೆ ಮಾಡೋದು, ಏ ಉದ್ದಕ್ಕೆ ಹೊಂಟಿದ್ಲೆ ಲೆಕ್ಕ ಹಂಗೆ ಉದ್ದಕ್ಕೆ ಹೊಂಟಿದ್ಲೆ ಹೆಂಗೆ ಭಯದ್ಲೆ ಆ ಲೆಕ್ಕ ಬಂದ ಮಾಡಿಬಿಡ್ತೀರ, ಲೆಕ್ಕನ ಮಾಡಕ್ಕೆ ಹೋಗಲ್ಲ ನೀವು. ಆ ಭಯ ನಿಮ್ಮಲ್ಲಿ ತೆಗಿದೈತಿ. ನಮ್ದು ಏನು ಮಾಡ್ದೈತಿ? ಆ ಅಂಜಿಕೆ ತೆಗಿ, ಆ ಅಂಜಿಕೆ ಹೋಯ್ತು ಎಟ್ ಬೇಕಾಟ್ ಉದ್ದ ಲೆಕ್ಕ ಇರುವತ್ತೆ ನೀವು ಬಿಡಿಸ್ತೀರ, ಅದನ್ನು ದಂಡಿಗೆ ಹಚ್ತೀರ ಅದನ್ನು. ಇಷ್ಟು ತಿಳಿತಲ್ಲ? Thank you. ಇನ್ನು.